ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಮಗೆ ಜ್ಞಾನ ರತ್ನಗಳನ್ನು ಕೊಡಲು, ಮುರುಳಿಯನ್ನು ತಿಳಿಸಲು. ಆದ್ದರಿಂದ ತಾವೆಂದಿಗೂ ಮುರುಳಿಯನ್ನು ತಪ್ಪಿಸಬಾರದು. ಮುರುಳಿಯ ಜೊತೆ ಪ್ರೀತಿ ಇಲ್ಲವೆಂದರೆ ತಂದೆಯ ಜೊತೆ ಪ್ರೀತಿ ಇಲ್ಲ. ಪ್ರಶ್ನೆ: ಎಲ್ಲದಕ್ಕಿಂತ ಒಳ್ಳೆಯ ಕ್ಯಾರೆಕ್ಟರ್ ಯಾವುದಾಗಿದೆ, ಅದನ್ನು ತಾವು ಈ ಜ್ಞಾನದಿಂದ ಧಾರಣೆ ಮಾಡಿಕೊಳ್ಳುತ್ತೀರಾ? ಉತ್ತರ: ನಿರ್ವಿಕಾರಿಗಳಾಗುವುದು ಎಲ್ಲದಕ್ಕಿಂತ ಒಳ್ಳೆಯ ಚರಿತ್ರೆಯಾಗಿದೆ. ತಮಗೆ ಜ್ಞಾನ ಸಿಗುತ್ತಿದೆ, ಇದು ಪೂರ್ತಿ ಪ್ರಪಂಚ ವಿಕಾರಿಯಾಗಿದೆ. ವಿಕಾರಿ ಎಂದರೆ ಅರ್ಥ ಕ್ಯಾರೆಕ್ಟರ್ಲೈಸ್ ಅಂದರೆ ಚರಿತ್ರಹೀನತೆ. ತಂದೆ ಬಂದಿದ್ದಾರೆ ನಿರ್ವಿಕಾರಿ ಪ್ರಪಂಚವನ್ನು ಸ್ಥಾಪನೆ ಮಾಡಲು. ನಿರ್ವಿಕಾರಿ ದೇವತೆಗಳು ಚರಿತ್ರವಂತರಾಗಿರುತ್ತಾರೆ. ಚರಿತ್ರೆಯನ್ನು ಸುಧಾರಣೆ ಮಾಡಿಕೊಳ್ಳಬಹುದಾಗಿದೆ ತಂದೆಯ ನೆನಪಿನಿಂದ. ಓಂ ಶಾಂತಿ. ಮಕ್ಕಳೇ, ತಾವು ವಿದ್ಯಾಭ್ಯಾಸವನ್ನು ಎಂದಿಗೂ ತಪ್ಪಿಸಬಾರದು. ಒಂದು ವೇಳೆ ವಿದ್ಯಾಭ್ಯಾಸವನ್ನು ತಪ್ಪಿಸಿದ್ದೇ ಆದರೆ ಪದವಿಯೂ ಕೂಡ ತಪ್ಪಿ ಹೋಗುವುದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಎಲ್ಲಿ ಕುಳಿತಿದ್ದೀರಾ? ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕುಳಿತಿದ್ದೀರಾ. ತಾವು ಮಕ್ಕಳಿಗೆ ಇದು ಸಹ ಗೊತ್ತಿದೆ, ಪ್ರತಿ ಐದು ಸಾವಿರ ವರ್ಷಗಳ ನಂತರ ನಾವು ಈ ವಿಶ್ವವಿದ್ಯಾಲಯದಲ್ಲಿ ಸೇರ್ಪಡೆಯಾಗುತ್ತೇವೆ, ದಾಖಲ್ ಆಗುತ್ತೇವೆ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಹಾಗೆ ನೋಡಿದಾಗ ಗುರುಗಳ ಮೂರ್ತಿ ಬೇರೆ, ತಂದೆ ಬೇರೆ, ಶಿಕ್ಷಕರು ಬೇರೆ ಇರುತ್ತಾರೆ. ಇಲ್ಲಿ ಮೂರ್ತಿ ಒಬ್ಬರೇ ಆಗಿದ್ದಾರೆ. ಆದರೆ ಮೂವರು ಅಂದರೆ ಅರ್ಥ ತಂದೆಯೂ ಆಗುತ್ತಾರೆ, ಶಿಕ್ಷಕರೂ ಆಗುತ್ತಾರೆ, ಗುರುವೂ ಆಗುತ್ತಾರೆ, ಶಿವ ತಂದೆ. ಮನುಷ್ಯರ ಜೀವನದಲ್ಲಿ ಮುಖ್ಯವಾಗಿ ಈ ಮೂರು ಸಂಬಂಧಗಳ ಅವಶ್ಯಕತೆ ಬರುವುದು. ತಂದೆ, ಶಿಕ್ಷಕ, ಗುರು ಮೂವರು ಒಬ್ಬರೇ ಆಗಿದ್ದಾರೆ ಶಿವ ತಂದೆ. ಈ ಮೂರು ಪಾತ್ರವನ್ನು ಸ್ವಯಂ ನಿಭಾಯಿಸುತ್ತಾರೆ. ಒಂದೊಂದು ಮಾತು ತಿಳಿದುಕೊಳ್ಳುವುದರಿಂದ ತಾವು ಮಕ್ಕಳಿಗೆ ಬಹಳ ಖುಷಿಯಾಗಬೇಕು. ಮತ್ತು ಈ ರೀತಿ ತ್ರಿಮೂರ್ತಿ ವಿಶ್ವವಿದ್ಯಾಲಯದಲ್ಲಿ ಅನೇಕರನ್ನ ಕರೆದು ತಂದು ದಾಖಲು ಮಾಡಿಸಬೇಕು.
ಯಾವ ಯಾವ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿ ಇರುವುದು ಅಲ್ಲಿ ಓದುವಂತಹವರು ಅನ್ಯರಿಗೆ ಹೇಳುತ್ತಾರೆ, ಈ ವಿಶ್ವವಿದ್ಯಾಲಯದಲ್ಲಿ ಓದಿ ಇಲ್ಲಿ ಜ್ಞಾನ ಚೆನ್ನಾಗಿ ಸಿಗುವುದು ಮತ್ತು ನಡತೆಯೂ ಕೂಡ ಸುಧಾರಣೆ ಆಗುವುದು ಎಂದು. ತಾವು ಮಕ್ಕಳು ಅನ್ಯರನ್ನು ಕರೆತರಬೇಕು, ಮಾತೆಯರು ಮಾತೆಯರನ್ನ, ಅಣ್ಣಂದಿರು ಅಣ್ಣಂದಿರನ್ನ ಕರೆತರಬೇಕು, ತಿಳಿಸಬೇಕು. ನೋಡಿ, ಇವರು ತಂದೆಯೂ ಇದ್ದಾರೆ, ಶಿಕ್ಷಕರೂ ಆಗಿದ್ದಾರೆ, ಗುರುವೂ ಆಗಿದ್ದಾರೆ. ಈ ರೀತಿ ತಾವು ತಮ್ಮ ಮಿತ್ರ ಸಂಬಂಧಿಕರಿಗೆ, ಸಖಿಯರಿಗೆ ತಿಳಿಸುತ್ತೀರಾ, ಶಿವ ತಂದೆ ಸುಪ್ರೀಂ ತಂದೆ, ಸುಪ್ರೀಂ ಶಿಕ್ಷಕ, ಸುಪ್ರೀಂ ಸದ್ಗುರುವಾಗಿದ್ದಾರೆಂದು. ತಂದೆ ಸುಪ್ರೀಂ ದೇವಿ ದೇವತೆಗಳನ್ನಾಗಿ ಮಾಡುವಂತಹವರಾಗಿದ್ದಾರೆ. ತಂದೆ ತನ್ನ ಸಮಾನ ತಂದೆಯನ್ನಾಗಿ ಮಾಡುವುದಿಲ್ಲ. ಬಾಕಿ ಅವರ ಮಹಿಮೆ ಏನಿದೆ ಅದರಲ್ಲಿ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ತಂದೆಯ ಕೆಲಸವಾಗಿದೆ ಪರವರಿಶ್ ಅಂದರೆ ಪಾಲನೆ ಮಾಡುವುದು, ಪ್ರೀತಿ ಮಾಡುವುದು. ಇಂತಹ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಅವರ ಹೋಲಿಕೆ ಬೇರೆ ಯಾರ ಜೊತೆಯಲ್ಲಿಯೂ ಮಾಡಲಾಗುವುದಿಲ್ಲ. ಬಲೆ ಹೇಳುತ್ತಾರೆ ಗುರುಗಳಿಂದ ಶಾಂತಿ ಸಿಗತ್ತೆ ಎಂದು, ಆದರೆ ಇಲ್ಲಂತೂ ವಿಶ್ವಕ್ಕೆ ಮಾಲೀಕರನ್ನಾಗಿ ತಂದೆ ಮಾಡುತ್ತಾರೆ. ಈ ರೀತಿ ಯಾರೂ ಹೇಳುವುದಿಲ್ಲ ನಾವೆಲ್ಲ ಆತ್ಮಗಳಿಗೆ ತಂದೆ ಎಂದು. ಇದು ಯಾರಿಗೂ ಗೊತ್ತಿಲ್ಲ ಎಲ್ಲ ಆತ್ಮಗಳಿಗೆ ತಂದೆ ಯಾರು ಎಂಬುದು. ಒಬ್ಬರು ಬೇಹದ್ದಿನ ತಂದೆಯಾಗಿದ್ದಾರೆ, ಅವರಿಗೆ ಹಿಂದೂ, ಮುಸಲ್ಮಾನರು, ಕ್ರಿಶ್ಚಿಯನ್ನರು ಎಲ್ಲರೂ ಓ ಗಾಡ್ ಫಾದರ್ ಎಂದು ಅವಶ್ಯವಾಗಿ ಹೇಳುತ್ತಾರೆ. ಬುದ್ಧಿ ಅವಶ್ಯವಾಗಿ ನಿರಾಕಾರ ತಂದೆಯ ಕಡೆ ಹೋಗುವುದು. ಇದನ್ನು ಯಾರು ಹೇಳುತ್ತಿದ್ದಾರೆ? ಆತ್ಮವೇ ಹೇಳುತ್ತೆ ಓ ಗಾಡ್ ಫಾದರ್ ಎಂದು. ಅಂದಾಗ ಅವಶ್ಯವಾಗಿ ತಂದೆಯನ್ನು ಮಿಲನ ಮಾಡಬೇಕು. ಕೇವಲ ಫಾದರ್ ಎಂದು ಹೇಳಿದರೆ ಎಂದಿಗೂ ಮಿಲನ ಮಾಡಲು ಆಗುವುದಿಲ್ಲ. ತಂದೆ ಹೇಗಿದ್ದಾರೆ, ಪೂರ್ತಿ ಪ್ರಪಂಚದ ಮಕ್ಕಳ ಆಸೆ ಏನಿದೆ ಅದು ಪೂರ್ಣ ಮಾಡುತ್ತಾರೆ. ಎಲ್ಲರಿಗೂ ಕಾಮನೆ ಇರುತ್ತೆ ನಾವು ಶಾಂತಿಧಾಮಕ್ಕೆ ಹೋಗಬೇಕೆಂದು. ಆತ್ಮನಿಗೆ ಮನೆಯ ನೆನಪಾಗುವುದು. ಆತ್ಮ ರಾವಣ ರಾಜ್ಯದಲ್ಲಿ ಸುಸ್ತಾಗಿದೆ. ಅಂಗ್ರೇಜಿ ಭಾಷೆಯಲ್ಲೂ ಹೇಳ್ತಾರೆ ಓ ಗಾಡ್ ಫಾದರ್ ಲಿಬ್ರೇಟ್ ಮಾಡಿ ಎಂದು. ತಮೋ ಪ್ರಧಾನರಾಗುತ್ತಾ ಆಗುತ್ತಾ ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಈ ಹಂತದಲ್ಲಿ ಬಂದಿದ್ದೇವೆ. ಈಗ ಪಾವನರಾಗಿ ಶಾಂತಿಧಾಮಕ್ಕೆ ಹೊರಟು ಹೋಗುತ್ತೇವೆ. ನಂತರ ಮೊಟ್ಟ ಮೊದಲು ಸುಖಧಾಮದಲ್ಲಿ ಬರುತ್ತೇವೆ. ಈ ರೀತಿಯೆಲ್ಲ ಮೊಟ್ಟ ಮೊದಲು ಬಂದು ವಿಕಾರಿಗಳಾಗುತ್ತೇವೆ ಎಂದು ಅಲ್ಲ. ತಂದೆ ತಿಳಿಸುತ್ತಾರೆ, ಇದಾಗಿದೆ ವಿಕಾರಿ ಪ್ರಪಂಚ, ರಾವಣ ರಾಜ್ಯ. ಇದಕ್ಕೆ ರವರವ ನರಕ ಎಂದು ಹೇಳಲಾಗುವುದು. ಭಾರತದಲ್ಲಿ ಅಥವಾ ಈ ಪ್ರಪಂಚದಲ್ಲಿ ಎಷ್ಟು ಶಾಸ್ತ್ರಗಳಿದೆ, ಎಷ್ಟು ವಿದ್ಯಾಭ್ಯಾಸದ ಪುಸ್ತಕಗಳಿವೆ, ಇವೆಲ್ಲವೂ ಸಹ ಸಮಾಪ್ತಿಯಾಗುವುದು. ತಂದೆ ತಮಗೆ ಯಾವ ಉಡುಗೊರೆಯನ್ನು ಕೊಡುತ್ತಾರೆ ಅದು ಎಂದಿಗೂ ಸುಡುವಂತಹದ್ದು ಅಲ್ಲ.
ಇದಾಗಿದೆ ಧಾರಣೆ ಮಾಡಿಕೊಳ್ಳುವಂತಹ ಮಾತು. ಯಾವುದು ಕೆಲಸಕ್ಕೆ ಬರುವುದಿಲ್ಲ ಅದನ್ನು ಸುಡಲಾಗುವುದು. ಜ್ಞಾನ ಯಾವುದು ಶಾಸ್ತ್ರಗಳಲ್ಲ ಅದನ್ನು ಸುಡಬೇಕು ಎಂಬುದಂತೆ ಆಗುವುದಿಲ್ಲ. ತಮಗೆ ಜ್ಞಾನ ಸಿಗುತ್ತಿದೆ, ಇದರಿಂದ ತಾವು ಇಪ್ಪತ್ತೊಂದು ಜನ್ಮಗಳಿಗಾಗಿ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈ ರೀತಿಯೆಲ್ಲ ಇವರ ಶಾಸ್ತ್ರಗಳನ್ನು ಸುಡಬೇಕು ಎಂದು ಅಲ್ಲ, ಈ ಜ್ಞಾನ ತನ್ನಷ್ಟಕ್ಕೆ ತಾನೇ ಪ್ರಾಯಲೋಪವಾಗುವುದು. ಓದುವಂತಹ ಪುಸ್ತಕಗಳಂತೂ ಅಲ್ಲ. ಜ್ಞಾನ ವಿಜ್ಞಾನ ಭವನದ ಹೆಸರು ಇದೆ, ಆದರೆ ಅವರಿಗೆ ಗೊತ್ತಿಲ್ಲ ಈ ಹೆಸರನ್ನು ಏಕೆ ಇಡಲಾಗಿದೆ ಎಂದು. ಇದರ ಅರ್ಥ ಏನಾಗಿದೆ? ಜ್ಞಾನ ವಿಜ್ಞಾನದ ಮಹಿಮೆ ಎಷ್ಟು ಮಹಿಮೆ ಇದೆ, ಪ್ರಸಿದ್ಧವಾಗಿದೆ. ಜ್ಞಾನ ಎಂದರೆ ಅರ್ಥ ಸೃಷ್ಟಿಚಕ್ರದ ಜ್ಞಾನ, ಅದನ್ನು ಈಗ ತಾವು ಧಾರಣೆ ಮಾಡಿಕೊಳ್ಳುತ್ತೀರಾ. ವಿಜ್ಞಾನ ಎಂದರೆ ಅರ್ಥ ಶಾಂತಿಧಾಮ. ಜ್ಞಾನದಿಂದ ತಾವು ದೇವತೆಗಳಾಗುತ್ತೀರಾ. ಜ್ಞಾನದಲ್ಲಿ ವಿದ್ಯಾಭ್ಯಾಸದ ಆಧಾರದಿಂದ ನಂತರ ತಾವು ರಾಜ್ಯ ಮಾಡುತ್ತೀರಾ. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮಗಳಿಗೆ ತಂದೆ ಬಂದು ಓದಿಸುತ್ತಾರೆ, ಇಲ್ಲವೆಂದರೆ ಭಗವಾನ್ ವಾಚವೇ ಮಾಯವಾಗುವುದು. ಭಗವಂತ ಶಾಸ್ತ್ರಗಳನ್ನು ಓದಿ ಬರುತ್ತಾರೆಯೇ? ಭಗವಂತನಲ್ಲಂತೂ ಜ್ಞಾನ ವಿಜ್ಞಾನ ಎರಡೂ ಇದೆ. ಯಾರು ಹೇಗೆ ಇರುತ್ತಾರೆ ಹಾಗೆ ತಯಾರು ಮಾಡುತ್ತಾರೆ. ಇದಾಗಿದೆ ಬಹಳ ಸೂಕ್ಷ್ಮವಾದಂತಹ ಮಾತು. ಜ್ಞಾನಕ್ಕಿಂತಲೂ ವಿಜ್ಞಾನ ಬಹಳ ಸೂಕ್ಷ್ಮವಾಗಿದೆ. ಜ್ಞಾನದಿಂದಲೂ ದೂರ ಹೋಗಬೇಕಾಗಿದೆ. ಜ್ಞಾನ ಸ್ಥೂಲವಾಗಿದೆ. ನಾವು ಓದುತ್ತೇವೆ, ಶಿವತಂದೆ ನಮಗೆ ಓದಿಸುತ್ತಿದ್ದಾರೆ, ಶಬ್ದ ಅಂತೂ ಇದೆ ಅಲ್ವಾ? ವಿಜ್ಞಾನ ಸೂಕ್ಷ್ಮವಾಗಿದೆ. ಇದರಲ್ಲಿ ಶಬ್ದದಿಂದ ಭಿನ್ನ ಶಾಂತಿಯಲ್ಲಿ ಹೋಗಬೇಕಾಗುವುದು. ಯಾವ ಶಾಂತಿಗೋಸ್ಕರ ಎಲ್ಲರೂ ಅಲಿಯುತ್ತಾರೆ, ಸನ್ಯಾಸಿಗಳ ಬಳಿ ಹೋಗುತ್ತಾರೆ. ಆದರೆ ಯಾವ ವಸ್ತು ತಂದೆಯ ಬಳಿ ಇದೆ ಅದು ಅನ್ಯರಿಂದ ಸಿಗಲು ಸಾಧ್ಯವಿಲ್ಲ. ಹಠಯೋಗವನ್ನು ಮಾಡುತ್ತಾರೆ, ಹಳ್ಳದಲ್ಲಿ ಕುಳಿತುಕೊಳ್ಳುತ್ತಾರೆ, ಆದರೆ ಇದರಿಂದ ಯಾರಿಗೂ ಶಾಂತಿ ಸಿಗಲಾಗುವುದಿಲ್ಲ. ಇಲ್ಲಂತೂ ಕಷ್ಟದ ಮಾತಂತೂ ಇಲ್ಲ ಬಾಬರವರ ಬಳಿ. ವಿದ್ಯಾಭ್ಯಾಸವಂತೂ ಬಹಳ ಸಹಜವಾಗಿದೆ. ಏಳು ದಿನಗಳ ಕೋರ್ಸ್ ಮಾಡಿಕೊಂಡು ಬಲೆ ಎಲ್ಲೇ ಇದ್ದರೂ ಸಹ ಶಿವ ತಂದೆಯನ್ನು ನೆನಪು ಮಾಡಬೇಕು, ವಿದ್ಯಾಭ್ಯಾಸ ಮಾಡಬೇಕು. ಮತ್ತು ಈ ರೀತಿ ವಿದ್ಯಾಭ್ಯಾಸ ಶಾರೀರಿಕ ಕಾಲೇಜುಗಳಲ್ಲಿ ಸಿಗುವುದಿಲ್ಲ. ತಮಗಾಗಿ ಈ ಕೋರ್ಸು ಏಳು ದಿನದ್ದು ಇದೆ, ಎಲ್ಲವನ್ನೂ ತಿಳಿಸಿಕೊಡಲಾಗುವುದು. ಆದರೆ ಏಳು ದಿನಗಳಲ್ಲಿ ಯಾರೂ ಈ ಜ್ಞಾನವನ್ನು ಕೊಡಲಾಗುವುದಿಲ್ಲ. ಬುದ್ಧಿಯೋಗ ಒಂದಲ್ಲ ಒಂದು ಕಡೆ ಅಲೆದಾಡುತ್ತೆ. ತಾವಂತೂ ಬಟ್ಟಿಯಲ್ಲಿ ಕುಳಿತಿದ್ದೀರಿ, ಯಾರ ಮುಖವನ್ನು ನೋಡುತ್ತಿರಲಿಲ್ಲ. ಹದಿನಾಲ್ಕು ವರ್ಷಗಳ ಕಾಲ ಯಾರು ಆದಿರತ್ನಗಳು ದಾದಿಯರು ದೀದಿಯರಿದ್ದರು ಅವರಿಗೆ ಅಷ್ಟು ವರ್ಷಗಳ ಕಾಲ ತಪಸ್ಸು ಮಾಡಿಸಲಾಯಿತು. ಯಾರ ಜೊತೆ ಮಾತನಾಡುತ್ತಿರಲಿಲ್ಲ, ಯಾರನ್ನು ನೋಡುತ್ತಿರಲಿಲ್ಲ, ಹೊರಗೆ ಹೋಗುತ್ತಿರಲಿಲ್ಲ.
ತಪಸ್ಸಿಗಾಗಿ ಸಾಗರದ ಕಂಠದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಿದ್ದೀರಿ ನೆನಪಿನಲ್ಲಿ. ಆ ಸಮಯದಲ್ಲಿ ಈ ಚಕ್ರದ ಜ್ಞಾನವೂ ಸಹ ಇರಲಿಲ್ಲ, ಇದು ವಿದ್ಯಾಭ್ಯಾಸವನ್ನೇ ತಿಳಿದುಕೊಂಡಿರಲಿಲ್ಲ. ಮೊಟ್ಟ ಮೊದಲಂತೂ ತಂದೆಯ ಜೊತೆ ಯೋಗ ಬೇಕಾಗಿದೆ, ತಂದೆಯ ಪರಿಚಯ ಬೇಕು, ಅನಂತರ ಶಿಕ್ಷಕ ಬೇಕಾಗುವುದು. ಮೊಟ್ಟ ಮೊದಲು ತಂದೆಯ ಜೊತೆ ಯೋಗ ಹೇಗೆ ಜೋಡಿಸುವುದು ಇದನ್ನು ಸಹ ಕಲಿಯಬೇಕಾಗತ್ತೆ. ಏಕೆಂದರೆ ಇವರು ತಂದೆಯಾಗಿದ್ದಾರೆ, ಅಶರೀರಿ, ಬೇರೆ ಯಾರೂ ಸಹ ಇದನ್ನು ಒಪ್ಪಿಕೊಳ್ಳುವುದಿಲ್ಲ. ಹೇಳುತ್ತಾರೆ ಭಗವಂತ ಸರ್ವವ್ಯಾಪಿ ಎಂದು. ಅಷ್ಟೇ, ಸರ್ವವ್ಯಾಪಿಯ ಜ್ಞಾನವೇ ಇಲ್ಲಿಯವರೆಗೆ ನಡೆದು ಬಂದಿತ್ತು, ಎಲ್ಲರೂ ಹಾಗೆ ತಿಳ್ಕೊಳ್ತಾ ಬಂದರು. ಈಗ ತಮ್ಮ ಬುದ್ಧಿಯಲ್ಲಿ ಆ ಮಾತೇ ಇಲ್ಲ. ತಾವು ವಿದ್ಯಾರ್ಥಿಗಳಾಗಿದ್ದೀರಾ. ತಂದೆ ಹೇಳುತ್ತಾರೆ ತಮ್ಮ ಕೆಲಸ ಕಾರ್ಯ ಎಲ್ಲವನ್ನ ಬಲೆ ಮಾಡಿ, ಆದರೆ ಕ್ಲಾಸ್ಗೆ ಅವಶ್ಯವಾಗಿ ಬನ್ನಿ, ಮುರುಳಿ ಕೇಳಲು ಅವಶ್ಯವಾಗಿ ಬನ್ನಿ, ಗೃಹಸ್ಥದಲ್ಲಿ ಬಲೆ ಇರಿ. ಒಂದು ವೇಳೆ ಯಾರಾದರೂ ಹೇಳ್ತಾರೆ ನಾವು ಹೋಗ್ಲಿಕ್ಕಾಗಲ್ಲ ಸೆಂಟರ್ಗೆ, ಅಂದರೆ ಈ ಒಂದು ಶಾಲೆಗೆ ಅಂತ ಹೇಳಿದ್ರೆ ತಂದೆಯು ಸಹ ಏನನ್ನು ಮಾಡಲು ಸಾಧ್ಯ? ಅರೆ ಭಗವಂತ ಓದಿಸುತ್ತಾರೆ, ಭಗವಾನ್ ಭಗವತಿ ದೇವಿ ದೇವತೆಗಳನ್ನಾಗಿ ಮಾಡುತ್ತಾರೆ. ಭಗವಾನು ವಾಚ ಆಗಿದೆ, ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆ ಎಂದು ಅಂದಾಗ ಏನು ಭಗವಂತನಿಂದ ರಾಜಯೋಗವನ್ನು ತಾವು ಕಲಿಯುವುದಿಲ್ಲವೇ? ಈ ರೀತಿ ಯಾರಾದರೂ ಇರಲು ಸಾಧ್ಯವಾ? ಆದ್ದರಿಂದಲೇ ತಾವು ತಂದೆಯ ಬಳಿ ಓಡಿ ಬಂದಿರಿ. ವಿಷದಿಂದ ಬಚಾವಾಗಲು ತಾವು ಬಾಬರವರ ಬಳಿ ಬಂದಿದ್ದೀರಾ. ತಾವು ಬಂದು ಬಟ್ಟಿಯಲ್ಲಿ ಕುಳುತ್ತೀರಿ, ಯಾರನ್ನು ನೋಡಲಿಲ್ಲ, ಯಾರನ್ನು ಭೇಟಿ ಮಾಡಲಿಲ್ಲ, ಯಾರನ್ನು ನೋಡಲೇ ಇಲ್ಲ ಅಂದಾಗ ಮನಸ್ಸು ಯಾರ ಜೊತೆ ಜೋಡಣೆಯಾಗುವುದು? ಮಕ್ಕಳಿಗೆ ನಿಶ್ಚಯವೂ ಇದೆ, ಭಗವಂತ ಓದಿಸುತ್ತಿದ್ದಾರೆ. ಮತ್ತೆಯೂ ಸಹ ನೆಪ ಹೇಳುತ್ತಾರೆ, ಕಾಯಿಲೆ ಬಂತು, ಆ ಕೆಲಸ ಇದೆ, ಈ ಕೆಲಸ ಇದೆ ಅಂತ ಹೇಳುತ್ತಾರೆ. ತಂದೆಯಂತೂ ಬಹಳ ಶಿಫ್ಟನ್ನು ಕೊಡ್ತಿದ್ದಾರೆ ಅಲ್ವಾ? ಅಂದರೆ ಬೆಳಗ್ಗೆ ಬನ್ನಿ, ಬೆಳಗ್ಗೆ ಬರಲಿಕ್ಕಾಗಲಿಲ್ಲ ಅಂದರೆ ಸಂಜೆ ಕ್ಲಾಸಿಗೆ ಬನ್ನಿ, ಒಂದು ವೇಳೆ ಸಂಜೆನೂ ಬರಲಿಕ್ಕಾಗಲಿಲ್ಲ ಅಂದರೆ ಮಧ್ಯಾಹ್ನದಲ್ಲಿ ಒಂದು ಸಮಯ ಮಧ್ಯಾಹ್ನನೋ ಅಥವಾ ಬೇರೆ ಸಮಯದಲ್ಲಾದರೂ ಬನ್ನಿ. ಈ ಕಾಲದಲ್ಲಿ ಶಾಲೆಯಲ್ಲಿಯೂ ಕೂಡ ಬಹಳ ಶಿಫ್ಟನ್ನು ಕೊಡ್ತಾರೆ. ಇಲ್ಲಿ ಏನು ಜಾಸ್ತಿ ಓದಬೇಕಾಗಿಲ್ಲ, ಕೇವಲ ತಂದೆ ಮತ್ತು ಆಸ್ತಿಯನ್ನು ತಿಳಿದುಕೊಳ್ಳಲು ಒಳ್ಳೆಯ ಬುದ್ಧಿ ಬೇಕು. ತಂದೆ ಮತ್ತು ಆಸ್ತಿ ಇದನ್ನು ನೆನಪು ಮಾಡಿ ಎಲ್ಲರಿಗೂ ತಿಳಿಸಿರಿ. ತ್ರಿಮೂರ್ತಿ ಚಿತ್ರವನ್ನು ಬಹಳಷ್ಟು ಜನ ಮಾಡುತ್ತಾರೆ, ಆದರೆ ಮೇಲೆ ಶಿವ ತಂದೆಯನ್ನು ತೋರಿಸುವುದಿಲ್ಲ, ಇದನ್ನು ತಿಳಿದುಕೊಳ್ಳುವುದೇ ಇಲ್ಲ. ಗೀತೆಯ ಭಗವಂತ ಶಿವ ಆಗಿದ್ದಾರೆ. ಈ ಜ್ಞಾನವನ್ನು ತೆಗೆದುಕೊಂಡು ಇವರ ಮೂಲಕ ವಿಷ್ಣುವಾಗುತ್ತೇವೆ. ರಾಜಯೋಗ ಅಲ್ವಾ? ಈಗ ಇದಾಗಿದೆ ಬಹಳ ಜನ್ಮಗಳ ಅಂತಿಮ ಜನ್ಮ. ಎಷ್ಟು ಸಹಜ ತಿಳುವಳಿಕೆಯಾಗಿದೆ.
ಪುಸ್ತಕಗಳು ಏನನ್ನು ಕೈಯಲ್ಲಿ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಕೇವಲ ಒಂದು ಬ್ಯಾಡ್ಜ್ ಇರಬೇಕು. ಅದರಲ್ಲಿಯೂ ಕೇವಲ ತ್ರಿಮೂರ್ತಿಯ ಚಿತ್ರ ಇರಬೇಕು, ಶಿವ ತಂದೆ ಮತ್ತು ತ್ರಿಮೂರ್ತಿಯ ಚಿತ್ರ. ಇದರ ಬಗ್ಗೆ ತಿಳಿಸಬೇಕು. ತಂದೆ ಹೇಗೆ ಬ್ರಹ್ಮರವರ ಮೂಲಕ ವಿದ್ಯಾಭ್ಯಾಸವನ್ನ ಮಾಡಿಸಿ ವಿಷ್ಣುವಿನ ಸಮಾನ ಮಾಡುತ್ತಾರೆ. ಕೆಲವರು ತಿಳಿದುಕೊಳ್ಳುತ್ತಾರೆ ನಾವು ರಾಧೆಯ ಸಮಾನ ಆಗುತ್ತೇವೆ ಎಂದು. ಕಲಶ ಮಾತೆಯರಿಗೆ ಸಿಗುವುದು. ರಾಧೆಗೆ ಅನೇಕ ಜನ್ಮಗಳ ಅಂತಿಮದಲ್ಲಿ ಕಲಶವನ್ನ ನೀಡಲಾಗುವುದು, ಜ್ಞಾನದ ಕಲಶ ಸಿಗತ್ತೆ. ಈ ರಹಸ್ಯವನ್ನು ಕೂಡ ತಂದೆಯೇ ತಿಳಿಸುತ್ತಾರೆ. ಮತ್ತೆ ಬೇರೆ ಯಾವುದೇ ಮನುಷ್ಯ ಮಾತ್ರರು ತಿಳಿದುಕೊಳ್ಳುವುದಿಲ್ಲ. ನಿಮ್ಮ ಬಳಿ ಸೇವಾ ಕೇಂದ್ರಗಳಲ್ಲಿ ಅನೇಕರು ಬರುತ್ತಾರೆ. ಕೆಲವರಂತೂ ಒಂದು ದಿನ ಬರುತ್ತಾರೆ, ನಾಲ್ಕು ದಿನ ಬರುವುದಿಲ್ಲ. ನಂತರ ಕೇಳಬೇಕು, ಇಷ್ಟು ದಿನ ತಾವು ಏನು ಮಾಡುತ್ತಿದ್ದೀರಿ? ತಂದೆಯನ್ನು ನೆನಪು ಮಾಡುತ್ತಿದ್ದೀರಾ? ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತಿದ್ದೀರಾ ಎಂದು ಕೇಳಬೇಕಾಗುವುದು. ಯಾರು ಬಹಳ ಲೇಟಾಗಿ ಬರುತ್ತಾರೆ ಅವರಿಗೆ ಬರೆದು ಕೇಳಬೇಕು, ಪತ್ರವನ್ನು ಬರಿಬೇಕು, ಯಾಕೆ ನೀವು ಬರ್ತಾ ಇಲ್ಲ, ಇಷ್ಟು ದಿನಕ್ಕೆ ಒಮ್ಮೆ ಯಾಕೆ ಬರ್ತೀರಾ ಎಂದು. ಕೆಲವರು ಚೇಂಜ್ ಆಗ್ತಾರೆ, ಮತ್ತೆಯೂ ಕೂಡ ಕೆಲವು ಸೆಂಟರ್ಸ್ ಅಂತೂ ಅವಶ್ಯವಾಗಿದೆ. ಅವರಿಗೆ ಮಂತ್ರ ಸಿಕ್ಕಿರತ್ತೆ, ತಂದೆಯನ್ನು ನೆನಪು ಮಾಡಬೇಕು ಎಂದು, ಅಂದರೆ ಬೇರೆ ಏರಿಯಾಗೆ ಹೋಗ್ಬಿಡ್ತಾರೆ, ಜಾಬ್ ಚೇಂಜ್ ಆಗುತ್ತೆ. ಪ್ರತಿ ಏರಿಯಾದಲ್ಲೂ ಸೆಂಟರ್ ಅಂತೂ ಇದ್ದೇ ಇದೆ ಅಲ್ವಾ. ಮತ್ತು ಮಂತ್ರನೂ ಕೊಟ್ಟಿದ್ದಾರೆ ಬಾಬರವರು, ತಂದೆಯನ್ನು ನೆನಪು ಮಾಡಿ ಚಕ್ರವನ್ನು ತಿರುಗಿಸ್ಬೇಕು. ಯಾವುದೇ ಕ್ಷೇತ್ರ ಏರಿಯಾದಲ್ಲೋದ್ರೂ ಕೂಡ ಬಾಬರವರ ಸೇವಾ ಕೇಂದ್ರವಂತೂ ಇದೆ. ಬಾಬರವರು ಬಹಳ ಸಹಜ ಮಾತನ್ನು ತಿಳಿಸುತ್ತಾರೆ. ಅಕ್ಷರವೇ ಎರಡಾಗಿದೆ, ಮನ್ಮನಾಭವ, ನನ್ನನ್ನು ನೆನಪು ಮಾಡಿ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಇದರಲ್ಲಿ ಪೂರ್ತಿ ಚಕ್ರ ಬಂದು ಬಿಡುವುದು. ಯಾವಾಗ ಯಾರಾದರೂ ಶರೀರ ಬಿಡುತ್ತಾರೆ ಆಗ ಹೇಳುತ್ತಾರೆ ಇಂತಹವರು ಸ್ವರ್ಗಕ್ಕೆ ಹೋದರೆಂದು. ಆದರೆ ಸ್ವರ್ಗ ಏನು ಎಂಬುದು ಯಾರಿಗೂ ಗೊತ್ತಿಲ್ಲ. ತಾವೀಗ ತಿಳಿದುಕೊಂಡಿದ್ದೀರಾ, ಅಲ್ಲಂತೂ ರಾಜ್ಯ ಪದವಿ ಸಿಗುವುದು. ಶ್ರೇಷ್ಠರಿಂದ ಹಿಡಿದು ನೀಚರವರೆಗೆ, ಶ್ರೀಮಂತರಿಂದ ಹಿಡಿದು ಬಡವರವರೆಗೆ ಎಲ್ಲರೂ ಸುಖಿಗಳಾಗಿರುತ್ತಾರೆ. ಇಲ್ಲಂತೂ ದುಃಖದ ಪ್ರಪಂಚ, ಅದಾಗಿದೆ ಸುಖದ ಪ್ರಪಂಚ. ತಂದೆ ತಿಳಿಸುತ್ತಾರೆ, ಬಹಳ ಒಳ್ಳೆಯದು. ಬಲೆ ಯಾರಾದರೂ ಅಂಗಡಿ ಅಂದರೆ ವ್ಯಾಪಾರಸ್ಥರಿರ್ತಾರೆ ಅಥವಾ ಬೇರೆ ಏನೋ ಕೆಲಸ ಮಾಡುವಂತಹವರಿರ್ತಾರೆ, ವಿದ್ಯಾಭ್ಯಾಸಕ್ಕೋಸ್ಕರ ನೆಪ ಹೇಳುವುದು ಒಳ್ಳೆಯದಲ್ಲ ಅಂತಾರೆ ಬಾಬಾ. ಅಂದರೆ ಬಾಬನ ಮಕ್ಕಳು ಏನೇ ಕೆಲಸ ಕಾರ್ಯ ಮಾಡುವಂತಹವರಿರ್ತೀರ, ವಿದ್ಯಾಭ್ಯಾಸಕ್ಕೆ ಅಂದರೆ ಮುರಳಿ ಕೇಳಲಿಕ್ಕೋಸ್ಕರ ಯಾವುದು ನೆಪ ಹೇಳೋದು ಚೆನ್ನಾಗಿ ಅನಿಸೋದಿಲ್ಲ.
ಇಲ್ಲಿ ಬರಲೇ ಇಲ್ಲ ಅಂತ ಅಂದರೆ ಅಂತಹವರನ್ನು ಕೇಳಬೇಕು, ನೀವೆಷ್ಟು ತಂದೆಯನ್ನು ನೆನಪು ಮಾಡ್ತೀರಾ? ಸ್ವದರ್ಶನ ಚಕ್ರವನ್ನು ತಿರುಗಿಸ್ತಾ ಇದ್ದೀರಾ? ಬಲೆ ತಿನ್ನಿ, ಕುಡೀರಿ, ಸುತ್ತಾಡಿ, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ, ಅದಕ್ಕೋಸ್ಕರ ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ವಿದ್ಯಾಭ್ಯಾಸಕ್ಕೋಸ್ಕರ ಸೆಂಟರ್ಗೆ ಬರಲಿಕ್ಕೆ, ಮುರಳಿ ಕೇಳಲಿಕ್ಕೋಸ್ಕರ ಸಮಯವನ್ನು ತೆಗೆಯಿರಿ. ಅನ್ಯರ ಕಲ್ಯಾಣವನ್ನು ಮಾಡಬೇಕು. ಈಗ ತಿಳಿದುಕೊಳ್ಳಿ, ಯಾರಾದರೂ ಬಟ್ಟೆ ಸ್ವಚ್ಛ ಮಾಡುವಂತಹ ಕೆಲಸ ಮಾಡ್ತಿರ್ತಾರೆ, ಅಂಥವರು ಬರ್ತಾರೆ. ಬಲೆ ಮುಸಲ್ಮಾನರಿರಬಹುದು, ಪಾರಸಿ ಇರಬಹುದು, ಹಿಂದೂ ಇರಬಹುದು, ಎಲ್ಲರಿಗೂ ನೀವು ಹೇಳಿ, ನೀವು ಸ್ಥೂಲ ವಸ್ತ್ರಗಳನ್ನು ಸ್ವಚ್ಛ ಮಾಡ್ತೀರಾ, ಆದರೆ ಈ ನಿಮ್ಮ ಶರೀರ ಏನಿದೆ ಇದಂತೂ ಹಳೆಯ ಕೊಳಕಾಗಿರುವಂತಹ ವಸ್ತ್ರ ಆಗಿದೆ. ಆತ್ಮನೂ ಸಹ ತಮೋಪ್ರಧಾನವಾಗಿದೆ, ಅದನ್ನು ಸತೋಪ್ರಧಾನ ಸ್ವಚ್ಛ ಮಾಡಿಕೊಳ್ಳಬೇಕು. ಪೂರ್ತಿ ಪ್ರಪಂಚ ತಮೋಪ್ರಧಾನ ಪತಿತ ಕಲಿಯುಗಿ ಹಳೆಯದಾಗಿದೆ. ತಮೋಪ್ರಧಾನತೆಯಿಂದ ಸತೋಪ್ರಧಾನರಾಗಲು ಲಕ್ಷ್ಯ ಇದೆ ಅಲ್ವಾ? ಈಗ ಮಾಡಿ ಮಾಡದೇ ಇರಿ, ತಿಳಿದುಕೊಳ್ಳಿ ತಿಳಿದುಕೊಳ್ಳದೇ ಇರಿ, ನಿಮ್ಮ ಇಷ್ಟ. ನೀವಂತೂ ಆತ್ಮ ಆಗಿದ್ದೀರಾ. ಆತ್ಮ ಅವಶ್ಯವಾಗಿ ಪವಿತ್ರ ಆಗಬೇಕಾಗಿದೆ. ಈಗಂತೂ ನೀವು ಆತ್ಮ ಅಪವಿತ್ರ ಆಗಿದ್ದೀರಾ. ಆತ್ಮ ಮತ್ತು ಶರೀರ ಎರಡೂ ಕೊಳಕಾಗಿದೆ. ಅದನ್ನು ಶುದ್ಧ ಮಾಡಲು ತಾವು ತಂದೆಯನ್ನ ನೆನಪು ಮಾಡಿರಿ. ಆಗ ಗ್ಯಾರಂಟಿ ಕೊಡುತ್ತಾರೆ, ನೀವು ಆತ್ಮ ಏಕದಮ್ ಹಂಡ್ರೆಡ್ ಪರ್ಸೆಂಟ್ ಪವಿತ್ರ ಚಿನ್ನದ ಸಮಾನವಾಗುವಿರಿ. ಅನಂತರ ಆಭರಣವೂ ಕೂಡ ಶರೀರವು ಪವಿತ್ರವಾಗಿರುವಂತಹದ್ದು ಸಿಗುವುದು. ಇದನ್ನು ಒಪ್ಪಿಕೊಳ್ಳಿ, ಒಪ್ಪಿಕೊಳ್ಳದಿರಿ, ನಿಮ್ಮ ಇಷ್ಟ. ಈ ಸೇವೆಯೂ ಕೂಡ ಎಷ್ಟೊಂದು ಆಗಿದೆ. ಈಗ ಮತ್ತೆ ಸೇವೆ ಮಾಡಲಿಕ್ಕೆ ಹೇಳ್ತಾರೆ ಬಾಬಾ. ಡಾಕ್ಟರ್ಸ್ ಬಳಿ ಹೋಗಿ, ಕಾಲೇಜುಗಳಲ್ಲಿ ಹೋಗಿ, ದೊಡ್ಡ ದೊಡ್ಡವರ ಬಳಿ ಹೋಗಿ ತಿಳಿಸಿರಿ. ಕ್ಯಾರೆಕ್ಟರ್ ಬಹಳ ಚೆನ್ನಾಗಿರಬೇಕು, ಚರಿತ್ರೆ ಸುಧಾರಣೆ ಮಾಡಿಕೊಳ್ಳಬೇಕು. ಇಲ್ಲಂತೂ ಈ ಪ್ರಪಂಚದಲ್ಲಿ ಎಲ್ಲರೂ ಚರಿತ್ರಹೀನರಾಗಿದ್ದಾರೆ. ತಂದೆ ಹೇಳುತ್ತಾರೆ ನಿರ್ವಿಕಾರಿ ಆಗಬೇಕು. ನಿರ್ವಿಕಾರಿ ಪ್ರಪಂಚ ಇತ್ತಲ್ವಾ, ಈಗ ವಿಕಾರಿಯಾಗಿದೆ. ಅಂದರೆ ಅರ್ಥ ಚರಿತ್ರಹೀನವಾಗಿದೆ, ಚರಿತ್ರೆ ಬಹಳ ಕೆಟ್ಟು ಹೋಗಿದೆ. ನಿರ್ವಿಕಾರಿಗಳಾಗದ ಹೊರತು ಸುಧಾರಣೆ ಆಗುವುದಿಲ್ಲ. ಇಲ್ಲಿ ಮನುಷ್ಯರಿರುವುದೇ ಕಾಮಿಗಳು. ಈಗ ವಿಕಾರಿ ಪ್ರಪಂಚದಿಂದ ನಿರ್ವಿಕಾರಿ ಪ್ರಪಂಚವನ್ನ ಒಬ್ಬ ತಂದೆಯೇ ಸ್ಥಾಪನೆ ಮಾಡುತ್ತಾರೆ. ಬಾಕಿ ಹಳೆಯ ಪ್ರಪಂಚ ವಿನಾಶವಾಗುವುದು. ಇದು ಚಕ್ರವಾಗಿದೆ ಅಲ್ವಾ? ಈ ಗೋಳದಲ್ಲಿ ತಿಳುವಳಿಕೆ ಬಹಳ ಚೆನ್ನಾಗಿದೆ. ಅಂದರೆ ಸೃಷ್ಟಿ ಚಕ್ರದ ಚಿತ್ರದಲ್ಲಿ ಒಳ್ಳೆಯ ಜ್ಞಾನವಿದೆ. ಇದು ನಿರ್ವಿಕಾರಿ ಪ್ರಪಂಚವಾಗಬೇಕಾಗಿದೆ. ದೇವಿ ದೇವತೆಗಳು ರಾಜ್ಯ ಮಾಡುವಂತಹ ಸ್ವರ್ಗ.
ಈಗ ಅದೆಲ್ಲಿದೆ? ಆತ್ಮ ಅಂತೂ ವಿನಾಶ ಆಗುವುದಿಲ್ಲ. ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಆತ್ಮ ಪಡೆಯುವುದು. ದೇವಿ ದೇವತೆಗಳೇ ಎಂಬತ್ನಾಲ್ಕು ಜನ್ಮಗಳನ್ನು ಪಡೆದುಕೊಳ್ಳುತ್ತಾರೆ. ಈಗ ತಾವು ಬುದ್ಧಿವಂತರಾಗಿದ್ದೀರಾ. ಮೊದಲೆಲ್ಲ ತಮಗೆ ಏನೂ ಗೊತ್ತಿರಲಿಲ್ಲ. ಈಗ ಈ ಹಳೆಯ ಪ್ರಪಂಚ ಎಷ್ಟು ಕೊಳಕಾಗಿದೆ. ತಾವು ಫೀಲ್ ಮಾಡುತ್ತೀರಾ, ಬಾಬಾರವರು ಏನು ಹೇಳುತ್ತಾರೆ ಅದು ಸರಿಯಾಗಿದೆ. ಸತ್ಯಯುಗವಂತೂ ಪವಿತ್ರ ಪ್ರಪಂಚ. ಪವಿತ್ರ ಪ್ರಪಂಚ ಇಲ್ಲದಿರುವ ಕಾರಣದಿಂದಾಗಿ ಎಲ್ಲ ಮನುಷ್ಯ ಮಾತ್ರರು ದೇವತೆಗಳಿಗೆ ಬದಲಾಗಿ ತಮ್ಮನ್ನು ತಾವು ಹಿಂದೂಗಳೆಂದು ಹೇಳಿಕೊಳ್ಳುತ್ತಾರೆ. ಹಿಂದೂಸ್ತಾನದಲ್ಲಿ ಇರುವವರು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಾರೆ. ದೇವತೆಗಳು ಸ್ವರ್ಗದಲ್ಲಿರುತ್ತಾರೆ. ಈಗ ತಾವು ಈ ಚಕ್ರವನ್ನು ತಿಳಿದುಕೊಂಡಿದ್ದೀರಾ. ಯಾರೆಲ್ಲ ಬುದ್ಧಿವಂತರಿದ್ದಾರೆ ಅವರು ಒಳ್ಳೆಯ ರೀತಿ ತಿಳಿದುಕೊಳ್ಳುತ್ತಾರೆ. ಹೇಗೆ ತಂದೆ ತಿಳಿಸುತ್ತಾರೆ ಹಾಗೆ ಮತ್ತೆ ಕುಳಿತು ರಿಪೀಟ್ ಮಾಡಬೇಕು. ಮುಖ್ಯ ಮುಖ್ಯ ಅಕ್ಷರಗಳನ್ನು ನೋಟ್ ಮಾಡಿಕೊಳ್ಳುತ್ತಾ ಹೋಗಿ ಅನಂತರ ತಿಳಿಸಿರಿ. ತಂದೆ ಈ ಪಾಯಿಂಟ್ಸನ್ನು ತಿಳಿಸಿದ್ದರು ಎಂದು ಹೇಳಿ. ನಾನಂತೂ ಗೀತೆಯ ಜ್ಞಾನವನ್ನು ತಿಳಿಸುತ್ತೇನೆ, ಭಗವಂತ ಈ ಮಾತನ್ನು ಹೇಳುತ್ತಾರೆ ಅಂತ ಹೇಳಿ. ಇದು ಗೀತೆಯ ಯುಗವಾಗಿದೆ. ನಾಲ್ಕು ಯುಗಗಳಿದೆ, ಅದೆಲ್ಲವನ್ನು ತಾವು ತಿಳಿದುಕೊಂಡಿದ್ದೀರಾ. ಇದು ಬಹಳ ಚಿಕ್ಕದಾಗಿರುವ ಯುಗವಾಗಿದೆ. ಈ ಸಂಗಮ ಯುಗದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಮನುಷ್ಯರು ಶಿವ ಜಯಂತಿಯನ್ನು ಆಚರಿಸುತ್ತಾರೆ, ಆದರೆ ಅವರು ಯಾವಾಗ ಬರುತ್ತಾರೆ, ಏನು ಮಾಡುತ್ತಾರೆ, ಇದೇನೂ ಗೊತ್ತಿಲ್ಲ. ಶಿವ ಜಯಂತಿಯ ನಂತರ ಕೃಷ್ಣ ಜಯಂತಿ, ಅನಂತರ ರಾಮ ಜಯಂತಿ ಆಗುವುದು. ಜಗದಂಬ ಜಗತ್ಪಿತನ ಜಯಂತಿಯನ್ನು ಯಾರೂ ತಿಳಿದುಕೊಳ್ಳುವುದಿಲ್ಲ. ಎಲ್ಲರೂ ನಂಬರ್ ವಾರಾಗಿ ಬರುತ್ತಾರೆ. ಈಗ ತಮಗೆ ಪೂರ್ಣ ಜ್ಞಾನ ಸಿಕ್ಕಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ನಮ್ಮ ತಂದೆ ಸುಪ್ರೀಂ ತಂದೆ, ಸುಪ್ರೀಂ ಶಿಕ್ಷಕ, ಸುಪ್ರೀಂ ಸದ್ಗುರುವಾಗಿದ್ದಾರೆ. ಈ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ತಂದೆ ಮತ್ತು ಆಸ್ತಿಯ ವಿದ್ಯಾಭ್ಯಾಸವನ್ನು ಓದಬೇಕು. ಎರಡನೇ ಪಾಯಿಂಟು, ಜ್ಞಾನ ಎಂದರೆ ಅರ್ಥ ಸೃಷ್ಟಿ ಚಕ್ರದ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ಮತ್ತು ವಿಜ್ಞಾನ ಅಂದರೆ ಅರ್ಥ ಶಬ್ದದಿಂದ ಭಿನ್ನ ಶಾಂತಿಯಲ್ಲಿ ಹೋಗಬೇಕು. ಏಳು ದಿನಗಳ ಕೋರ್ಸನ್ನು ಪಡೆದುಕೊಂಡು ಎಲ್ಲಿಯೇ ಇದ್ದರೂ ಈ ವಿದ್ಯಾಭ್ಯಾಸವನ್ನು ಮಾಡಬೇಕು. ವರದಾನ: ಸೇವೆಯಲ್ಲಿ ಮಾನ್ ಶಾನ್ ಅಂದರೆ ಸ್ಥಾನ ಬೇಕು, ಮಾನ ಬೇಕು, ಗೌರವ ಸಿಗಬೇಕು. ಈ ಕಚ್ಚಾ ಫಲವನ್ನು ತ್ಯಾಗ ಮಾಡಿ ಸದಾ ಪ್ರಸನ್ನ ಚಿತ್ತರಾಗಿರುವಂತಹ ಅಭಿಮಾನ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ: ರಾಯಲ್ ರೂಪದ ಇಚ್ಛೆಯ ಸ್ವರೂಪ ನಾ ಮಾನ್ ಶಾನ್. ಯಾರು ಹೆಸರಿನ ಹಿಂದೆ ಸೇವೆ ಮಾಡುತ್ತಾರೆ ಅವರ ಹೆಸರು ಅಲ್ಪಕಾಲಕ್ಕಾಗಿ ಪ್ರಸಿದ್ಧ ಆಗತ್ತೆ. ಆದರೆ ಶ್ರೇಷ್ಠ ಪದವಿಯಲ್ಲಿ ಹೆಸರು ನಂತರ ಬರುತ್ತೆ. ಏಕೆಂದರೆ ಕಚ್ಚಾ ಫಲವನ್ನು ತಿಂದಿದ್ದಾರೆ. ಕೆಲವು ಮಕ್ಕಳು ಯೋಚಿಸುತ್ತಾರೆ, ಸೇವೆಯ ಫಲಿತಾಂಶದಲ್ಲಿ ನನಗೆ ಗೌರವ ಸಿಗಬೇಕಾಗಿತ್ತು ಎಂದು. ಆದರೆ ಮಾನ ಅಲ್ಲ, ಅದು ಅಭಿಮಾನ. ಎಲ್ಲಿ ಅಭಿಮಾನವಿರುವುದು ಅಲ್ಲಿ ಪ್ರಸನ್ನರಾಗಿರಲು ಸಾಧ್ಯವಿಲ್ಲ. ಆದ್ದರಿಂದ ಅಭಿಮಾನ ಮುಕ್ತರಾಗಿ ಸದಾ ಪ್ರಸನ್ನತೆಯ ಅನುಭವ ಮಾಡಿರಿ. ಸ್ಲೋಗನ್: ಪರಮಾತ್ಮನ ಪ್ರೀತಿಯ ಸುಖದಾಯಿ ಉಯ್ಯಾಲೆಯಲ್ಲಿ ತೂಗಾಡುತ್ತಿದ್ದಾಗ ದುಃಖದ ಅಲೆಗಳು ಬರಲು ಸಾಧ್ಯವಿಲ್ಲ. ಓಂ ಶಾಂತಿ.